Chaitra ಅವ್ರನ್ನ ಹೊರಗಿಡ್ತಾ ಇದೀನಿ.
ಇದು ನಿಮ್ ಡಿಸಿಷನ್ ಅಲ್ಲ ಅಂತ ನಂಗೂ ಗೊತ್ತು.
ಏನಿ ಅಮ್ಮನ ಆಚೆನೆ ಹಾಕಂಗಿಲ್ಲ, ಯಾವಾಗ ನೋಡಿದ್ರು ಗೋಳಿ ಅಮ್ಮನ್ ನೋಡ್ರೆ ನಗು ಬರುತ್ತೆ. ದಿನ ಹುಚ್ಚು ಜಾಸ್ತಿ ಆಗ್ತೈತೆ ಅವಳಿಗೆ.
Bigg Boss season 11ರ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಇವತ್ತು ಮತ್ತೊಂದು ಸಖತ್ ಟಾಸ್ಕ್ ನೀಡಿದ್ದಾರೆ. ಈ ಟಾಸ್ಕ್ ಎಷ್ಟು ಸಿಂಪಲ್ಲೋ ಅಷ್ಟೇ ರಿಸ್ಕಿ ಕೂಡ. ಯಾಕಂದ್ರೆ ಭುಜಬಲಕ್ಕೂ ಬುದ್ಧಿಬಲಕ್ಕೂ ಜಿದ್ದಾಜಿದ್ದಿ ಆಗುವಂತಹ ಟಾಸ್ಕ್ ಒಂದನ್ನು ಬಿಗ್ ಬಾಸ್ ನೀಡಿದ್ದಾರೆ.
ಬುಟ್ಟಿಯನ್ನು ಕೆಳಮುಖವಾಗಿ ಹಿಡಿದು ಚೆಂಡುಗಳನ್ನು ಶೇಖರಿಸಬೇಕು. ಒಬ್ಬರನ್ನು ಈ ವಾರ ಕ್ಯಾಪ್ಟನ್ಸಿ ಓಟದಿಂದ ಹೊರಹಾಕಬೇಕು.
ಟಾಸ್ಕ್ ಏನ್ ಗುರು ಅಂದ್ರೆ, ಬುಟ್ಟಿಯನ್ನ ಕೆಳಮುಖವಾಗಿ ಹಿಡಿದು ಚೆಂಡನ್ನು ಕಲೆಕ್ಟ್ ಮಾಡ್ಕೊಳ್ಬೇಕು. ಪ್ರತಿ ಸುತ್ತನ್ನು ಗೆದ್ದ ಸದಸ್ಯರು ಈ ವಾರದ ಈ ಒಬ್ಬ ಸದಸ್ಯರನ್ನು ಈ ವಾರ ಕ್ಯಾಪ್ಟನ್ಸಿ ಓಟದಿಂದ ಹೊರಗೆ ಹಾಕಬೇಕು. ಈ ಟಾಸ್ಕ್ ಆಡೋದಕ್ಕೆ ಬುದ್ಧಿವಂತಿಕೆನೂ ಬೇಕು, ಭುಜಬಲವೂ ಬೇಕು. ಇಂತಹದೊಂದು ಟಾಸ್ಕ್ ಅನ್ನು ಗೆದ್ದ ರಜತ್ ಯಾರನ್ನು ಕ್ಯಾಪ್ಟನ್ಸಿ ಓಟದಿಂದ ಹೊರಗೆ ಇಟ್ರು ನೋಡಿ.
ನಾನು ಚೈತ್ರ ಅವ್ರನ್ನ ಹೊರಗಿಡ್ತಾ ಇದೀನಿ.
ಇರ್ಲಿ ಬಿಡಿ ರಜತಣ್ಣ, ಇದು ನಿಮ್ ಡಿಸಿಷನ್ ಅಲ್ಲ ಅಂತ ನಂಗೂ ಗೊತ್ತು.
ಯಾವಾಗ ನೋಡಿದ್ರು ಗೋಳಿ ಅಮ್ಮಂದು.
ಎಸ್, ಬಿಗ್ ಬಾಸ್ ನೀಡಿದಂತಹ ಈ ಟಾಸ್ಕ್ ಅನ್ನು ಗೆದ್ದ ರಜತ್ ಕ್ಯಾಪ್ಟನ್ಸಿ ಓಟದಲ್ಲಿ ಇದ್ದಂತಹ ಚೈತ್ರಾ ಕುಂದಾಪುರ ಅವರನ್ನು ಕ್ಯಾಪ್ಟನ್ಸಿ ಓಟದಿಂದ ಹೊರಗೆ ಇಟ್ರು. ಕ್ಯಾಪ್ಟನ್ಸಿ ಓಟದಿಂದ ನಾನು ಚೈತ್ರಾ ಅವರನ್ನು ಹೊರಗೆ ಇಡ್ತೀನಿ ಅಂತ ಹೇಳ್ತಿದ್ದಂಗೆ ಚೈತ್ರಾ ಕುಂದಾಪುರ ಅವರು ಕೆರಳಿ ಕೆಂಡವಾದ್ರು. ಅದಕ್ಕೆ ಅವರ ರಿಯಾಕ್ಷನ್ ಹೆಂಗಿತ್ತು ನೋಡಿ.
ಚೈತ್ರ ಅವ್ರನ್ನ ಹೊರಗಿಡ್ತಾ ಇದೀನಿ.
ಇರ್ಲಿ ಬಿಡಿ ರಜತಣ್ಣ, ಇದು ನಿಮ್ ಡಿಸಿಷನ್ ಅಲ್ಲ ಅಂತ ನಂಗೂ ಗೊತ್ತು.
ಯಾವಾಗ
ಭುಜಬಲ ಇರೋನ್ ಮಾತ್ರ ಇಲ್ಲಿರ್ಬೇಕು ಅಂತಿಲ್ಲ.
ನೋಡಿದ್ರಲ್ಲ, ಕ್ಯಾಪ್ಟನ್ಸಿ ಓಟದಿಂದ ಚೈತ್ರಾ ಕುಂದಾಪುರ ಅವರನ್ನ ಹೊರಗಿಡಬೇಕು ಅಂತ ರಜತ್ ಹೇಳ್ತಿದ್ದಂಗೆ ಉರ್ಕೊಂಡ ಚೈತ್ರಾ ರಜತ್ಗೆ ಏನ್ ಹೇಳಿದ್ರು ಅಂತ, ನೀವು ಬಿಡಿ ರಜತಣ್ಣ, ಇದು ನಿಮ್ಮ ಡಿಸಿಷನ್ ಅಲ್ಲ ಅಂತ ಸಿಟ್ಟು ಮಾಡ್ಕೊಂಡ್ರು. ಇದಕ್ಕೆ ರಜತ್ ರೈಸ್ ಆಗಿ, ಯಾವಾಗ ನೋಡಿದ್ರು ಗೋಳು ಎಮ್ಮಂದು, ಏನ್ ಎಮ್ಮನ್ನ ಎತ್ತಿ ಆಚೆ ಹಾಕಂಗೆ ಇಲ್ವಾ ಅಂತ ರೈಸ್ ಆಗ್ತಾನೆ ರಜತ್.
ನಿಮ್ ಡಿಸಿಷನ್ ಅಲ್ಲ ಅಂತ ನಂಗೂ ಗೊತ್ತು.
ಯಾವಾಗ ನೋಡಿದ್ರು ಗೋಳಿ ಅಮ್ಮಂದು, ಏನಿ ಅಮ್ಮನ ಆಚೆನೆ ಹಾಕಂಗಿಲ್ಲ.
ರಜತ್ ಮಾತಿಗೆ ಸುಮ್ಮನಾಗದ ಚೈತ್ರಾ ಕುಂದಾಪುರ್ ಕಡಿಮೆ ಏನೂ ಅಲ್ಲ, ಸರಿಯಾಗಿ ಟಕ್ಕರ್ ಕೊಟ್ರು. ಭುಜಬಲ ಇರೋನ್ ಮಾತ್ರ ಇಲ್ಲಿ ಇರಬೇಕು ಅಂತ ಏನು ಇಲ್ಲ ರೂಲು ಅಂತೇಳಿ ಚೈತ್ರ ಆವಾಜ್ ಆಗ್ತಾರೆ. ಇದಕ್ಕೆ ರಜತ್ ಮೀಟರ್ ಆಫ್ ಆಗುತ್ತೆ. ಅದಕ್ಕೆ ಚೈತ್ರ ಅವರು ರಜತ್ ಕಾಲೆಳಿತಾರೆ. ಇಷ್ಟು ಭಯ ಇದೆಯಲ್ಲ ಅಷ್ಟೇ ಸಾಕು ಅಂತ ಹೀಯಾಳಿಸ್ತಾರೆ. ಇದಕ್ಕೆ ಮತ್ತೆ ಕೆರಳಿದ ರಜತ್ ದಿನ ದಿನ ಈ ಎಮ್ಮಂಗೆ ಹುಚ್ಚು ಜಾಸ್ತಿ ಆಗ್ತಿದೆ ಅಂತೇಳಿ ರೈಸ್ ಆಗ್ತಾನೆ. ಅದಕ್ಕೆ ಮಂಜು ಮತ್ತು ತ್ರಿವಿಕ್ರಮ್ ಬೇಜನ್ ಮಜಾ ತಗೊಳ್ತಾರೆ.
ಭುಜಬಲ ಇರೋನ್ ಮಾತ್ರ ಇಲ್ಲಿರ್ಬೇಕು ಅಂತಿಲ್ಲ.
ಚೈತ್ರ ಮಾರ್ವಲೆ ಚೈತ್ರ ನನಗೆ ನೀನ್ ನೋಡ್ರೆ ನಗು ಬರುತ್ತೆ.
ಭಯ ಇದೆ ಅಲ್ವಾ, ಅದೇ ಖುಷಿ ನಂಗೆ. ನಂಗೆ ಇನ್ನೊಬ್ರು.
ದಿನ ದಿನ ಹುಚ್ಚು ಜಾಸ್ತಿ ಆಗ್ತೈತೆ ಅವಳಿಗೆ.
ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಮಿಸ್ ಮಾಡದೆ ನೋಡಿ.
TV12 Kannada, ಇದು ಕನ್ನಡಿಗರ ಧ್ವನಿ.